ವಿ ನೆಟ್ವರ್ಕ್ಗೆ ಈಗ 22 ವರ್ಷಗಳ ಸಂಭ್ರಮ. ವಿ ನೆಟ್ವರ್ಕ್ ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹಿರಿಯ ನಾಗರಿಕರಿಗೆ ರಕ್ಷಣೆ ನೀಡುವ ಉದ್ದೇಶದಿಂದ ನೂತನ ಕಾನೂನು ಜಾರಿಯಾಗಿದೆ ಎಂದು ಹುಕ್ಕೇರಿ ಸಿವಿಲ್ ನ್ಯಾಯಾಧೀಶ ಕೆ.ಎಸ್. ರೊಟ್ಟೇರ್ ಹೇಳಿದರು. ಅವರು ಇಂದು ಹುಕ್ಕೇರಿ ತಾಲೂಕಾ ಕಾನೂನು ಸೇವಾ ಸಮಿತಿ, ನ್ಯಾಯವಾದಿಗಳ ಸಂಘ, ಆರಕ್ಷಕ ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆ ಮತ್ತು ಶಿಕ್ಷಣ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಸಹಕಾರದಿಂದ ಹಿರಿಯ ನಾಗರಿಕ ದಿನಾಚರಣೆಯ ಅಂಗವಾಗಿ ಕಾನೂನು ಅರಿವು ಕಾರ್ಯಕ್ರಮವನ್ನು ಹಿರಿಯ ನ್ಯಾಯಾಧೀಶ ಕೆ.ಎಸ್. ರೊಟ್ಟೇರ್ ಸಸಿಗೆ ನೀರು ಹಾಕುವ ಮೂಲಕ ಚಾಲನೆ ನೀಡಿದರು. ವೇದಿಕೆ ಮೇಲೆ ಹುಕ್ಕೇರಿ ಪೊಲೀಸ್ ಇನ್ಸ್ಪೆಕ್ಟರ್ ಮಹಾಂತೇಶ್ ಬಸ್ಸಾಪುರೆ, ನ್ಯಾಯವಾದಿಗಳ ಸಂಘದ ಕಾರ್ಯದರ್ಶಿ ಎಸ್.ಜೆ. ನದಾಫ್, ಎಬಿ ಕುಲಕರ್ಣಿ, ಎಸ್.ಬಿ. ಗಾವಡಿ, ಎಚ್.ಎಲ್. ಪಾಟೀಲ್, ಅನಿಲ್ ಕರೋಶಿ, ಬಿಇಒ ಪ್ರಭಾವತಿ ಪಾಟೀಲ್, ಶಿಶು ಇಲಾಖೆ ಅಧಿಕಾರಿ ಎಚ್. ಹೊಳೆಪ್ಪ, ಆಶಾ ಸಿಂಗಾಡಿ ಉಪಸ್ಥಿತರಿದ್ದರು. ನಂತರ ಮಾತನಾಡಿದ ರೊಟ್ಟೇರ್, ಕಾನೂನಿನ ಅಡಿಯಲ್ಲಿ ಹಿರಿಯ ನಾಗರಿಕರಿಗೆ ವಿಶೇಷವಾದ ಕಾನೂನು ರಚಿತವಾಗಿದೆ. ಕಾರಣ ಮಕ್ಕಳಿಂದ ಕಿರುಕುಳ ಹೊಂದಿದ ನಾಗರಿಕರು ಉಪವಿಭಾಗಾಧಿಕಾರಿಗಳ ಮೂಲಕ ನ್ಯಾಯಯುತ ಪರಿಹಾರ ಕಂಡುಕೊಳ್ಳಬಹುದು, ಅದರ ಪ್ರಯೋಜನ ಪಡೆದುಕೊಳ್ಳಬಹುದು ಎಂದರು.
2007ನೇ ಇಸ್ವಿಯಲ್ಲಿ ಈ ಹಿರಿಯ ನಾಗರಿಕರಿಗಾಗಿಯೇ ಒಂದು ನಮ್ಮ ಕಾನೂನನ್ನು ಘನ ಸರ್ಕಾರದವರು ಜಾರಿಗೆ ತಂದಿದ್ದಾರೆ. ಇದು ಮುಖ್ಯ ಉದ್ದೇಶ ಈ ಒಂದು ಹಿರಿಯ ನಾಗರಿಕರಿಗೆ ರಕ್ಷಣೆ ಮಾಡೋದು. ಈ ಒಂದು ಕಾನೂನು, The Welfare and Protection of Senior Citizens and Parents Act 2007 ಅಂತಂದು. ಈ ಒಂದು ಕಾಯ್ದೆಯಲ್ಲಿ ಹಿರಿಯ ನಾಗರಿಕರ ಹಕ್ಕುಗಳನ್ನು ರಕ್ಷಿಸುವುದು ಮತ್ತು ಅವರಿಗೆ ಈ ಸಮಾಜದಲ್ಲಿ ಒಂದು ಉತ್ತಮವಾದಂತಹ ಜೀವನ ನಡೆಸಲಿಕ್ಕೆ ಅನುಕೂಲವಾಗುವಂತಹ ಎಲ್ಲ ಒಂದು ಉಪಯೋಗಗಳನ್ನು ಮಾಡುವುದೇ ಈ ಒಂದು ಕಾಯ್ದೆಯ ಮುಖ್ಯ ಉದ್ದೇಶ ಇದೆ.
ಪೊಲೀಸ್ ಇನ್ಸ್ಪೆಕ್ಟರ್ ಮಹಾಂತೇಶ್ ಮಾತನಾಡಿ, ಹಿರಿಯ ನಾಗರಿಕರಿಗೆ ಆಸ್ತಿಯಲ್ಲಿ, ಮನೆಯಲ್ಲಿ ಯಾವುದೇ ರೀತಿಯ ಕಿರುಕುಳ ಅನುಭವಿಸಿದರೆ ನ್ಯಾಯವಾದಿಗಳ ಮೂಲಕ ಎಸಿ ಕಚೇರಿಯಲ್ಲಿ ಮನವಿ ಸಲ್ಲಿಸಿ ಆದೇಶ ಹೊರಡಿಸಿದರೆ ಪೊಲೀಸ್ ಇಲಾಖೆ ಸುಪರ್ದಿಯಲ್ಲಿ ನ್ಯಾಯ ಕೊಡಿಸಲಾಗುವುದು ಎಂದರು.
ಸರ್, ನಮ್ಮ ಮಗ ಕಾಡತನ್ರಿ, ಇದನ್ನ ಮಾಡತ್ತಾರ ಸರ್, ನಮ್ಗೆ ಹೆಲ್ಪ್ ಮಾಡ್ರಿ ಅಂತ. ಸೊ ಆ ಮಗ ಏನು ಮಾಡ್ತಾನೆ, ಸರ್ ಇಲ್ಲ ಸರ್, ನಮಗೂ ಆಸ್ತಿ ಬರ್ತೈತ್ರಿ, ನಾವು ವಿಶೇಷ ಪೊಲೀಸರು ಏನು ಮಾಡ್ತಾವ, ಸಿವಿಲ್ ವ್ಯಾಜ್ಯ ಇದ್ರೆ ನಮ್ಗೆ ಬರೋದ್ರಪ್ಪ ನಾವು ಹೋಗಂತೀವ. ಆದ್ರೆ ನಮಗೂ ವಯಸ್ಸಾದ ಮನುಷ್ಯಕ್ಕೆ ನೋಡ್ರಿ ಕೆಟ್ಟ ಅನಿಸ್ತದ. ಅದು ನಾವು ಒಂದ್ಸಲ ಹೆಲ್ಪ್ಲೆಸ್ ಆಗಿರ್ತೇವೆ. ನಾವು ಎಷ್ಟೋ ಮಂದಿ ಸಜೆಷನ್ ಮಾಡ್ತೇವೆ, ಹಿಂಗೆ AC ಕಡೆ ಹೋಗು, DC ಕಡೆ ಹೋಗು ಅಂತೇಳಿ. ಪಾಪ ಹೋಗಿ ಅಡ್ಡಾಡಕ್ಕೆ ಹೋದ, ಯಾಕೆ ಇರಾಮ ಒಬ್ಬ ಆಗಿರ್ತಾನ, ನಾವು ಇರಾರು ಇಬ್ಬರು ಮಕ್ಳು ಒಬ್ಬ ಫಾರಿನ್ ಆಗಿರ್ತಾನೆ, ಒಬ್ಬ ಇಲ್ಲಿದ್ದವ ಎಲ್ಲ ಬಡ್ಕೊಂಡು ತಿಂತಿರ್ತಾನ ಅವ. ಸೊ ಅವ ಎಲ್ಲಿ ಹೋಗ್ಬೇಕು? ಗುಡಿಗೆ ಹೋಗ್ಬೇಕು ಇಲ್ಲ ಸ್ಟೇಷನ್ಗೆ ಬರ್ಬೇಕು. ಇದು ಭಾಳ ಆ್ಯಕ್ಚುಲಿ ಆ್ಯಕ್ಟ್ ಭಾಳ ಅಂದ್ರೆ ಭಾಳ ಒಳ್ಳೆಯದೈತಿ. ಅದನ್ನ ಇದು ಎಲ್ಲರೂ ಉಪಯೋಗ ಮಾಡ್ಕೋಬೇಕಂತ ನಾವು ಕಳ್ಕಳಿಂದ ಕೇಳ್ಕೊಳ್ತಾನೆ ಅದನ್ನು. ಯಾಕೆ ಎಲ್ಲರೂ ಒಂದು ಸರ್ಕಲ್ ಬರೋದೇ ಇದೆ, ಸೈಕಲ್ ಇದೆ. ನಮಗಾರು ಬರೋದು 60 ವರ್ಷಕ್ಕೆ ಹೋಗಿ ಹಿಂಗೆ ಇರ್ತೈತಿ ಹೇಳಕ್ಕೆ ಬರೋದಿಲ್ಲ. ಎಲ್ಲರೂ ತಂದೆ ಮಕ್ಕಳಂತೂ ಹಂಗೆ ಇರ್ತಾರೆ, ಇರುವುದಿಲ್ಲ. ಒಬ್ರು ಒಳ್ಳೆಯವ್ರು ಇರ್ತಾರೆ, ಒಬ್ರು ಕೆಟ್ಟವ್ರು ಇರ್ತಾರೆ. ಒಂದು ಸರ್ಕಮ್ಫರೆನ್ಸ್ ಮ್ಯಾಗ ಹೋಗ್ತಿರ್ತೈತಿ ಅದು. ಸೊ ಅದು ನೀವು ಏನಾದ್ರು ಕೋರ್ಟಿಗೆ ಬರ್ಲಾರ್ದ ಸಾಹೇಬ್ರು ಹೇಳ್ಬೇಕಾರೆ AC ಒಂದು ಅಪ್ಲೈ ಮಾಡ್ರಂದ್ರೆ ನಿಮ್ಗೆ AC order ಮಾಡ್ತಾರೆ. ಅವ್ನು ಮುಂದೆ ಹೋಗೇ ಹೋಗ್ತಾರೆ DC ಕಡೆ, DCನೂ ಆರ್ಡರ್ ಮಾಡ್ತಾರೆ. ನಮ್ಮ ಪೊಲೀಸ್ ಪ್ರೊಟೆಕ್ಷನ್ ತೊಗೊಂಡಾಗ ನಿಮ್ಗೆ ಬಿಡಿಸ್ಕೊಡೋ ವ್ಯವಸ್ಥೆ ಮಾಡ್ತೀವಿ ನಾವು, ನಮ್ಗೆ ಆರ್ಡರ್ ಮಾಡ್ತಾರೆ ಅದನ್ನು. ಅಂದ್ರೆ ಎಲ್ಲರೂ ಹಿಂಗೆ ಇರ್ತಂತ ಏನಲ್ಲದ. ಸೊ ಯಾವುದೇ ನಾವು ಪೊಲೀಸರಾತು, ನಾವು ವಕೀಲರಾತು ಹೆಲ್ಪ್ ಮಾಡೋಕೆ ಇದ್ದೇ ಇರ್ತೇವೆ ನಾವು. ಲೀಗಲ್ ಸೆಲ್ ಇರ್ತೈತಿ, ನಿಮ್ಮ ಅಡ್ಡಾಡೋಕ್ಕಾಗಂದ್ರೆ ನೀವು ಯಾವಾಗ ಬಂದರೂ ನಮ್ಗೆ ಹೆಲ್ಪ್ ಮಾಡಕ್ಕೆ ಇರ್ತೇವೆ. ಪೊಲೀಸರು ಯಾವಾಗ ಇದು ಮಾಡ್ತೀವಿ ಅಂತೇಳಿ ಒಂದೆರಡು ಮಾತು ಮುಗಿಸ್ತಾನೆ.
ಈ ಸಂದರ್ಭದಲ್ಲಿ ಹುಕ್ಕೇರಿ ತಾಲೂಕಿನ ಹಿರಿಯ ನಾಗರಿಕರು, ನ್ಯಾಯವಾದಿಗಳ ಸಂಘದ ಪದಾಧಿಕಾರಿಗಳು, ಪೊಲೀಸ್ ಇಲಾಖೆ ಸಿಬ್ಬಂದಿಗಳು, ನ್ಯಾಯವಾದಿಗಳು ಉಪಸ್ಥಿತರಿದ್ದರು.
ಹಿರಿಯ ನಾಗರಿಕರಿಗೆ.
ಮಹೇಂದ್ರ ಗೋಲ್ಡ್ ಹುಕ್ಕೇರಿ. ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೋತದಾರ್, ಹಿರೇಮಠದ ಹತ್ತಿರ, ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, ಹುಕ್ಕೇರಿ.